ಶಿವಮೊಗ್ಗದಲ್ಲಿ ಎಕ್ಸಲೆಂಟ್ ಎಕ್ಸಲೆಂಟಾಗಿರೋ ಗೋಬಿ ತಿನ್ನಬೇಕು ಅಂದರೆ ಈ ಪ್ಲೇಸ್ನ ತಪ್ಪದೆ ವಿಸಿಟ್ ಮಾಡಿ ಇದ್ರ ಹೆಸರು ಎಕ್ಸಲೆಂಟ್ ಗೋಬಿ ಅಂತ ಇದಿರೋದು ಶಿವಮೊಗ್ಗ ಫುಡ್ ಕೋರ್ಟಲ್ಲಿ ಇಲ್ಲ ಅಂದ್ರೆ ಸುಮಾರು ಹನ್ನೆರಡು ವರ್ಷದಿಂದ ಇವ್ರ ಹತ್ರ ಗೋಬಿ ತಿಂತಾ ಇದ್ದೀನಿ ಟೇಸ್ಟ್ ಮಾತ್ರ ಆಸಮ ಅಂತಾನೆ ಅಂದ್ಕೊಳ್ಳಿ ಇವ್ರು ಯಾವುದು ಎಕ್ಸ್ಟರ್ನಲ್ ಸಾಸ್ನ ಇವ್ರ ಯೂಸ್ ಮಾಡಲ್ಲ ಇವ್ರದ್ದೇ ಎಲ್ಲ ಹೋಮ್ ಮೇಡ್ ಸಾಸ್ಗಳು ಪಕ್ಕ ಟೇಸ್ಟ್ ಎಂಜಾಯ್ ಮಾಡ್ತೀರಾ ಅಂದ್ಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ ಇದೇ ಥರ ಹೆಚ್ಚಿನ ಮಟ್ಟಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ सब्सक्राइब बड़ी धन्यवाद Sparkling star, crystal glitter all over. Get in my car, let's go to my favorite club. Rich like the queen, all my clothes are designer. Life is a dream, don't wanna wake up from her strawberry cream. My lips taste just like sugar. Come